ಪ್ರಮೋದ್ನ ಮನೆಯವರೆಲ್ಲ ಬಂದಾಗ್ಲೇ ನಂಗೆ ನಾನು ಪ್ರಮೋದ್ನ ಎರಡನೇ ಹೆಂಡತಿ ಅನ್ನೋ ಸತ್ಯ ತಿಳಿದಿದ್ದು. ಆ ಸತ್ಯ ತಿಳಿದ ನಾನು ಆಘಾತದಲ್ಲಿ ನಿಂತ್ರೆ ಅವರಿಗೆಲ್ಲ ಯಾವ ವ್ಯತ್ಯಾಸವೂ ಆಗ್ಲಿಲ್ಲ. ಬದಲಾಗಿ ನನ್ನ ಅತ್ತೆ ಶಕುಂತಲಾ, ಇದ್ಯಾಕಮ್ಮ ನಿವೇದನ, ನಿನ್ ಕೈಲಿ ಬಲ ಇಲ್ವಾ? ನಾಲ್ಕು ಜ್ಯೂಸಿನ ಲೋಟಗಳನ್ನ ಹಿಡಿಯೋಷ್ಟು ಶಕ್ತಿ ಇಲ್ವಾ? ಈ ರೀತಿ ಎಲ್ಲವನ್ನ ಚೆಲ್ಬಿಟ್ಟಿಯಲ್ಲ ಅಂದ್ರೆ ನಾನು ಏನೊಂದು ಹೇಳಲಿಲ್ಲ. ಬದಲಾಗಿ ಅವರೆಲ್ಲರನ್ನ ನೋಡ್ತಾ ಮೌನವಾಗಿ ಉಳಿದ್ಬಿಟ್ಟೆ. ಆಗ ಪ್ರಮೋದ್ನ ಅಮ್ಮ, ಓಹೋ, ನಿನ್ನ ಗಂಡನ್ಗೆ ನೀನು ಎರಡನೇ ಹೆಂಡತಿ ಅಂತ ಯೋಚನೆ ಮಾಡ್ತಿದ್ಯಾ? ಯಾಕೆ ಈ ವಿಷಯವನ್ನ ನಿನ್ಗೆ ನಿನ್ನ ಹೆತ್ತವರು ಹೇಳಿಲ್ವಾ? ಅವರಿಗೆಲ್ಲ ಚೆನ್ನಾಗೆ ಗೊತ್ತಲ್ಲ ಅಂತ ಪ್ರಶ್ನೆ ಮಾಡೋ ಮೂಲಕ ನನಗೆ ಮತ್ತೊಂದು ಆಘಾತವನ್ನೇ ನೀಡಿದ್ರು. ತಕ್ಷಣ ನಾನು ನಿಮ್ ಮಗನಿಗೆ ಫೋನ್ ವೈರ್ನ ಕನೆಕ್ಟ್ ಮಾಡೋಕೆ ಹೇಳಿ, ನಾನು ನನ್ನ ಮನೆಯವ್ರ ಜೊತೆಗೆ ಮಾತಾಡ್ಬೇಕು ಅಂತ ಗಂಭೀರವಾಗಿ ಹೇಳ್ದೆ. ಆಗ ಈಗ ಅದಕ್ಕೇನ್ ಅರ್ಜೆಂಟ್ ನಿಂಗೆ, ಹೋಗಿ ಅಡ್ಗೆ ಮಾಡು ಅಂತ ಪ್ರಮೋದ್ ಗದ್ರದಾಗ ನನಗೆ ಈ ಕೂಡ್ಲೆ ಮಾತಾಡ್ಬೇಕು, ಒಂದು ಫೋನ್ ಕನೆಕ್ಟ್ ಮಾಡಿ, ಇಲ್ಲಾಂದ್ರೆ ನಾನು ಈಗ್ಲೇ ನನ್ನ ಊರಿನ ಬಸ್ ಹತ್ತುತ್ತೀನಿ ಅಂತ ಹೇಳಿದ್ದೆ. ನಿಜ ಹೇಳ್ಬೇಕು ಅಂದ್ರೆ ಅಲ್ಲಿಗೆ ಹೋದಾಗಿನಿಂದ ಹೊರ ಪ್ರಪಂಚವನ್ನೇ ನೋಡಿರ್ಲಿಲ್ಲ ನಾನು. ಅಲ್ಲಿ ಬಸ್ ಸ್ಟಾಪ್ ಎಲ್ಲಿದೆ ಅನ್ನೋದು ಸಹ ತಿಳಿದಿಲ್ಲ ನನಗೆ. ಆದ್ರೂ ಯಾವುದೋ ಭಂಡ ಧೈರ್ಯದಲ್ಲಿ ಹೇಳಿದ್ದೆ. ನನ್ನ ಆ ಮಾತು ಕೇಳಿ ಮುಷ್ಟಿ ಬಿಗಿದ ಪ್ರಮೋದ್, ಇವರೆಲ್ಲರೂ ಹೋಗ್ಲಿ ಮತ್ತೆ ಇದೆ ನಿನಗೆ ಅಂತ ಕೋಪದಲ್ಲೇ ಹೇಳಿ ಫೋನ್ ಕನೆಕ್ಟ್ ಮಾಡಿದ್ದ. ತಕ್ಷಣ ಮನೆಗೆ ಕಾಲ್ ಮಾಡಿದ್ದೆ ನಾನು. ಕಾಲ್ ರಿಸೀವ್ ಮಾಡಿದ ಅಮ್ಮ, ನಿವಿ ಹೇಗಿದೀಯಾ ಅಂತ ಕೇಳಿದಾಗ, ಸತ್ತಿಲ್ಲ, ಇನ್ನು ಜೀವಂತವಾಗೇ ಇದ್ದೀನಿ, ನೀವೆಲ್ಲ ಸೇರಿ ನನ್ನನ್ನ ಮಾರಾಟ ಮಾಡಿದೀರಾ, ಹಾಗೆ ಈ ವ್ಯಕ್ತಿಗೆ ನಾನು ಎರಡನೇ ಹೆಂಡತಿ ಅನ್ನೋ ಸತ್ಯ ತಿಳಿದ ನಂತರವೂ ಬದುಕೇ ಇದ್ದೀನಿ. ಆದ್ರೆ ಈಗ ನಾನು ಹೇಳೋದು ಕೇಳಮ್ಮ, ಈ ಕೂಡ್ಲೆ ನೀವೆಲ್ಲ ಹೊರಟು ಇಲ್ಲಿಗೆ ಬರ್ಬೇಕು, ಬರ್ಲೇಬೇಕು, ಇಲ್ಲಾಂದ್ರೆ ನಾನೇ ಅಲ್ಲಿಗೆ ಬರ್ತೀನಿ ಅಷ್ಟೇ. ನೀನ್ ಏನ್ ಮಾಡ್ತೀಯ ಅನ್ನೋದು ನನಗೆ ಗೊತ್ತಿಲ್ಲ, ಆದ್ರೆ ನೀವೆಲ್ಲ ಬರ್ಲೇಬೇಕು ಅಷ್ಟೇ ಎಂದು ಕಾಲ್ ಕಟ್ ಮಾಡಿ ಸುಮ್ನೆ ಒಂದ್ ಕಡೆ ಕುಳಿತ್ಬಿಟ್ಟೆ. ಇದೇ ನಮ್ಮ ನಿವೇದನ, ಹೀಗೆಲ್ಲ ಹೇಳ್ತಿದ್ಯಾ? ಯಾಕೆ ನಿಂಗೆ ಈ ವಿಷಯ ಗೊತ್ತಿರ್ಲಿಲ್ವಾ? ನಮ್ಮ ಪ್ರಮೋದ್ಗೆ ಇದು ಎರಡನೇ ಮದ್ವೆ ಅಂತ ನಾವೆಲ್ಲ ಮೊದ್ಲೇ ಹೇಳಿದ್ವಿ. ಇವನಿಗೆ ಇಪ್ಪತ್ತೊಂದು ವರ್ಷ ಇದ್ದಾಗ್ಲೇ ಮದ್ವೆ ಮಾಡಿದ್ವಿ. ಆದ್ರೆ ಆ ಹಾಳಾದವಳಿಗೆ ನನ್ ಮಗ ಇಷ್ಟ ಆಗ್ಲಿಲ್ಲ ಅಂತ ಇವನನ್ನ ಬಿಟ್ಟು ಬೇರೆ ಯಾರ್ ಜೊತೆಗೋ ಓಡ್ ಹೋಗ್ಬಿಟ್ಲು. ಅದಾದ್ಮೇಲೆ ನನ್ ಮಗ ಮದ್ವೆಯೇ ಬೇಡ ಅಂತ ಹಠ ಹಿಡಿದ್ಬಿಟ್ಟಿದ್ದ. ಎಷ್ಟೋ ವರ್ಷದ ನಂತರ ಅವನು ನಿನ್ನನ್ನ ನೋಡಿ ಇಷ್ಟಪಟ್ಟು ಮದ್ವೆ ಆಗ್ತೀನಿ ಅಂತ ಹೇಳಿದ್ದು ಗೊತ್ತಾ? ಅದ್ರಲ್ಲೂ ನಿನ್ನನ್ನೇ ಕಾದು ಮದ್ವೆ ಆಗಿದ್ದಾನೆ. ಸಾಲದಕ್ಕೆ ವಧು ದಕ್ಷಿಣೆ ಕೊಟ್ಟಿದ್ದಾನೆ ಗೊತ್ತಾ? ಈಗ ನೀನು ನೋಡಿದ್ರೆ ನಾವೆಲ್ಲ ಏನೋ ದೊಡ್ಡ ಅಪರಾಧ ಮಾಡಿದೀವಿ ಅನ್ನೋ ಹಾಗೆ ಹೇಳ್ತಿದ್ಯಾ ಎಂದು ಪ್ರಮೋದ್ನ ಅಮ್ಮ ರಾಗ ಹೇಳ್ದಾಗ, ನನ್ನ ಪ್ರಕಾರ ಇದು ಅಪರಾಧ ಅಲ್ಲಮ್ಮ, ಮೋಸ. ಯಾಕಂದ್ರೆ ಈ ವಿಷಯ ನನಗೆ ಗೊತ್ತೇ ಇಲ್ಲ. ನಿಮ್ಮ ಮಗನಿಗೆ ಮೊದಲೇ ಮದುವೆ ಆಗಿತ್ತು, ಇವರು ವಧು ದಕ್ಷಿಣೆ ಕೊಟ್ಟು ನನ್ನನ್ನ ಖರೀದಿ ಮಾಡಿದ್ದಾರೆ ಅನ್ನೋ ವಿಚಾರಗಳೇ ನನಗೆ ಗೊತ್ತಿಲ್ಲ. ನನ್ನ ಅಕ್ಕನ ಮದುವೆಯ ಮಧ್ಯಸ್ಥಿಕೆ ವಹಿಸಿದ್ದು ಇವರೇ, ನನ್ನ ಅಣ್ಣನ ಕೆಲಸಕ್ಕೆ ಶಿಫಾರಸ್ಸು ಮಾಡಿದ್ದು ಇವರೇ ಅನ್ನೋದು ಮಾತ್ರವೇ ಗೊತ್ತಿತ್ತು ನನಗೆ. ಹಾಗಾಗಿ ಇದು ಮೋಸ. ನೀವು ನನಗೆ ಮೋಸ ಮಾಡಿದೀರಾ ಅಂತ ಹೇಳ್ತಾ ಇಲ್ಲ, ನನ್ನ ಮನೆಯವರು ನನಗೆ ಮೋಸ ಮಾಡಿದ್ದಾರೆ ಅಂತ ಹೇಳ್ತಿದ್ದೀನಿ. ವಿಷಯ ಹೀಗಿದೆ ಅಂತ ನನಗೆ ಮೊದಲೇ ತಿಳಿದಿದ್ರೆ ಖಂಡಿತವಾಗಿ ನಾನು ಈ ಮದ್ವೆ ಆಗ್ತಾ ಇರ್ಲಿಲ್ಲ ಅಂತ ದೃಢವಾಗಿ ಹೇಳಿದ ನಾನು ಅವ್ರು ಯಾರ ಮುಖವನ್ನು ನೋಡದೆ ಸುಮ್ಮನೆ ಕುಳಿತ್ಬಿಟ್ಟೆ. ನಂತರ ಪ್ರಮೋದ್ ಎದ್ದು ಅಡ್ಗೆ ಮಾಡು ಅಂದ್ರು. ನಾನು ಕುಳಿತಲ್ಲಿಂದ ಅಳ್ಗಾಡ್ಲಿಲ್ಲ. ಅವರೇ ಅಡ್ಗೆ ಮಾಡಿದ್ರು, ಊಟ ಮಾಡಿದ್ರು, ಟಿವಿ ನೋಡ್ಕೊಂಡು ಮಾತಾಡ್ತಾ ಇದ್ರು. ನಾನಂತೂ ಮೌನ ವಹಿಸಿಬಿಟ್ಟಿದ್ದೆ. ನಾನು ಒಂದು ಹೆಣ್ಣಲ್ವಾ, ನನಗೂ ಆಸೆ ಆಕಾಂಕ್ಷೆಗಳು ಇರಲ್ವಾ? ಅದ್ರಲ್ಲೂ ನಾನು ನನ್ನ ಹುಡುಗ ಹೀಗೆಲ್ಲ ಇರ್ಬೇಕು ಅಂತ ಕನಸು ಕಂಡಿದ್ನೋ ಅದಕ್ಕೆಲ್ಲ ತದ್ವಿರುದ್ಧ ಇವನು. ಸಂಜೆ ಏಳರ ಹೊತ್ತಿಗೆ ನನ್ನ ಅಪ್ಪ, ಅಮ್ಮ, ಅಣ್ಣ ಮತ್ತೆ ಅಜ್ಜಿ ನಾಲ್ಕು ಜನ ಮನೆಗೆ ಬಂದ್ರು. ನಾನು ಒರಟಾಗಿ ಗಂಭೀರವಾಗಿ ಮಾತಾಡ್ದೆ. ಯಾವ ವಿಷಯವನ್ನು ಹೇಳ್ದೆ ನೇರವಾಗಿ ಊರಿಗೆ ವಾಪಸ್ ಬರ್ತೀನಿ ಅಂತ ಹೇಳ್ದೆ ಅನ್ನೋ ಆತಂಕದಲ್ಲಿ ಮನೆಗೆ ಬಂದವರಿಗೆ ನನ್ನ ಅವತಾರ ನೋಡಿ ಆಘಾತವೇ ಆಗಿತ್ತು. ನೀನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಎಂದಿದ್ದ ಅಮ್ಮ ಮತ್ತೆ ಅಜ್ಜಿ ಕೂಡ ನನ್ನ ಮುಖ ನೋಡಿ ಕಣ್ ತುಂಬಿಕೊಂಡು, ನಿವಿ ಏನಮ್ಮ ಇದೆಲ್ಲ ಎಂದು ಗಾಬರಿಯಿಂದ ಕೇಳಿದಾಗ, ನಿಮ್ಮ ಆದರ್ಶ ಅಳಿಯ ಕೊಟ್ಟ ಉಡುಗೊರೆಗಳು ಅಂತ ವ್ಯಂಗ್ಯವಾಗಿ ಹೇಳಿದ ನಾನು, ನಿಮ್ ಕಣ್ಣಿಗೆ ಕಾಣ್ತಾ ಇರೋದು ಇದಿಷ್ಟು ಮಾತ್ರವೇ, ಆದ್ರೆ ನಾನು ಬಚ್ಚಿಟ್ಟಿರೋದು ಮತ್ತಷ್ಟಿದೆ. ಎಷ್ಟೇ ಆಗ್ಲಿ ನೀವು ನನ್ನ ಅಮ್ಮ ಮತ್ತೆ ಅಜ್ಜಿ ಅಲ್ವಾ, ನಿಮ್ಮಿಬ್ರಿಗೂ ತೋರ್ಸೋಕೆ ನಂಗೆ ಯಾವ ಹಿಂಜರಿಕೆಯೂ ಇಲ್ಲ. ಆ ರೂಮಿಗೆ ಬನ್ನಿ, ನನ್ನ ಬಟ್ಟೆ ಬಿಚ್ಚಿ ನಿಮ್ಮೆದುರು ನಿಲ್ತೀನಿ. ನಿಮ್ಮ ಅಳಿಯ ಕೊಟ್ಟಿರೋ ಇನ್ನಷ್ಟು ಮತ್ತಷ್ಟು ಉಡುಗೊರೆಗಳನ್ನ ಕಣ್ತುಂಬ್ಕೊಳ್ಬಹುದು ಅಂತ ರೋಷದಲ್ಲೇ ಹೇಳಿದ್ದೆ. ತಕ್ಷಣ ಪ್ರಮೋದ ಕಡೆ ತಿರುಗಿದ ನನ್ನಮ್ಮ, ಅಳಿಯಂದ್ರೆ ಇದೆಲ್ಲ ಏನು, ನನ್ನ ಮಗಳಿಗೆ ಯಾಕಿಷ್ಟು ಹಿಂಸೆ ಮಾಡಿದೀರಾ ನೀವು ಅಂತ ಕೋಪದಲ್ಲಿ ಪ್ರಶ್ನಿಸಿದ್ರೆ ಸ್ವಲ್ಪವೂ ಅಳುಕದ ಪ್ರಮೋದ್, ನನ್ನನ್ನೇನ್ ಪ್ರಶ್ನೆ ಮಾಡ್ತಿದ್ದೀರಾ? ಮೊದ್ಲು ನಿಮ್ ಮಗಳಿಗೆ ಗಂಡನ್ ಜೊತೆಗೆ ಹೇಗಿರ್ಬೇಕು, ಹೇಗೆ ಜೀವನ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡಿ. ಮಕ್ಳನ್ನ ಹೆತ್ಬಿಟ್ರೆ ಸಾಲಲ್ಲ, ಮದ್ವೆ ಮಾಡ್ಕೊಟ್ರೆ ಸಾಲಲ್ಲ, ಅವರಿಗೆ ಗಂಡಂದಿರ್ ಜೊತೆ ಹೇಗಿರ್ಬೇಕು ಅಂತ ಹೇಳ್ಕೊಡ್ಬೇಕು. ಗಂಡನಾಗಿ ಪ್ರೀತಿಯಿಂದ ಅವಳ ಹತ್ರ ಹೋದ್ರೆ ದೂರಕ್ಕೆ ಹೋಗ್ತಾಳೆ, ನನ್ನನ್ನ ಹತ್ತಿರಕ್ಕೆ ಸೇರ್ಸೋದಿಲ್ಲ. ಇವಳನ್ನ ಮುಟ್ಟೋಕೆ ಆಗ್ದಿದ್ಮೇಲೆ, ಸಂಸಾರ ಮಾಡೋಕೆ ಆಗ್ದಿದ್ಮೇಲೆ ಮದ್ವೆ ಮಾಡ್ಕೊಂಡು ಇನ್ನೇನ್ ಮಾಡ್ಬೇಕು ನಾನು? ನಾನೇನು ಗಂಡ್ಸಲ್ವಾ? ಉಪ್ಪು ಹುಳಿ ಖಾರ ತಿನ್ನೋ ಮೈಯಲ್ಲಿ ಆಸೆ ಆಕಾಂಕ್ಷೆಗಳು ಇರೋದಿಲ್ವಾ? ಇನ್ ಎಷ್ಟು ದಿನ ನಾನು ಇವಳಿಂದ ದೂರ ಇರೋದು? ಹತ್ರ ಹೋದಾಗೆಲ್ಲ ಅಳ್ತಾ ಕೂರ್ತಾಳೆ. ಇವಳು ನನಗೆ ಸರಿಯಾಗಿ ಸ್ಪಂದಿಸಿದ್ರೆ ನಾನ್ಯಾಕೆ ಇಷ್ಟು ಒರಟಾಗಿ ನಡ್ಕೊಳ್ತಾ ಇದ್ದೆ ಎನ್ನೋ ಮೂಲಕ ಎಲ್ಲರೆದುರು ನನ್ನನ್ನೇ ಅಪರಾಧಿಯನ್ನಾಗಿ ಮಾಡೋಕೆ ನೋಡಿದ್ದ.
ಆಗ ಎಲ್ಲರ ದೃಷ್ಟಿ ನನ್ನ ಕಡೆ ತಿರುಗಿತ್ತು. ಪ್ರಮೋದ್ ಹೇಳಿದ ಸುಳ್ಳಿನಿಂದ ಅವನನ್ನ ತುಚ್ಛವಾಗಿ ನೋಡಿದ ನಾನು ನಿಂತಿದ್ದು ನನ್ನ ಅಪ್ಪನ ಎದುರಿಗೆ. ಈಗಾಗ್ಲೇ ನನ್ನ ಸ್ಥಿತಿ ನೋಡಿಯೇ ಅರ್ಧಕ್ಕರ್ಧ ಸೋತ್ ಹೋಗಿದ್ರು ನನ್ನಪ್ಪ. ಅವರ ವೇದನೆ ನನಗೆ ಸ್ಪಷ್ಟವಾಗಿ ತಿಳಿತಾ ಇತ್ತು. ಅವರ ಬಸವಳಿದ ಮುಖವೇ ಹೇಳ್ತಾ ಇತ್ತು, ನನ್ನ ಮದ್ವೆ ಮಾಡಿ ಅವರು ತಪ್ಪು ಮಾಡಿದ್ದಾರೆ ಅಂತ ಅವರ ಮನಸ್ಸೇ ಅವರಿಗೆ ಛೀಮಾರಿ ಹಾಕ್ತಿದೆ ಅನ್ನೋ ಸತ್ಯವನ್ನ. ಆದ್ರೂ ನಾನು ಸುಮ್ಮನೆ ಇರ್ಲಿಲ್ಲ. ಈ ಏಳೆಂಟು ದಿನಗಳಿಂದ ನಾನು ಎಷ್ಟೆಲ್ಲ ನರಕ ಅನುಭವಿಸಿದೀನೋ ಅದಕ್ಕೆಲ್ಲ ನೇರ ಕಾರಣ, ನೇರ ಜವಾಬ್ದಾರ ನನ್ನ ಅಪ್ಪನೇ ಅನ್ನೋ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದೆ ನಾನು. ಅದಕ್ಕಾಗಿಯೇ ನೀನು ಎಷ್ಟೇ ಶ್ರೀಮಂತನಾಗಿದ್ರು, ಕಾರು, ಬಂಗ್ಲೆ, ಆಳು ಕಾಳು ಎಲ್ಲವೂ ಇದ್ರು, ಸರ್ಕಾರಿ ಕೆಲಸ ಇದ್ರು, ಯಾವಾಗ ನೀನು ನನ್ನೆದುರು ವರದಕ್ಷಿಣೆಗಾಗಿ ಕೈ ಚಾಚಿದ್ಯೋ ಆಗ್ಲೇ ನೀನು ನನ್ನೆದುರು ಭಿಕ್ಷುಕನಾದೆ ಅಂತ ಸುವಿ ಅಕ್ಕನನ್ನ ನೋಡೋಕೆ ಬಂದ ಗಂಡು ವರದಕ್ಷಿಣೆ ಕೇಳಿದಾಗ ನೀವು ಹೇಳಿದ ಮಾತುಗಳು ನೆನಪಿದೆಯಾ ಅಪ್ಪ ಎಂದು ನಾನು ಪ್ರಶ್ನಿಸಿದಾಗ ನನ್ನಪ್ಪ ಏನನ್ನೂ ಉತ್ತರಿಸ್ಲಿಲ್ಲ. ಆದ್ರೆ ಮಾತನ್ನ ಮುಂದುವರ್ಸಿದ ನಾನು, ಹೆಣ್ಣಿನ ತಂದೆ ಬಳಿ ವರದಕ್ಷಿಣೆ ಕೇಳೋನು ಭಿಕ್ಷುಕನಾದ್ರೆ ವಧು ದಕ್ಷಿಣೆ ತೆಗೆದುಕೊಂಡು ಮಗಳನ್ನ ಮಾರೋ ಅಪ್ಪನನ್ನ ಏನಂತ ಕರಿಬೇಕು ಹೇಳಿ ಅಪ್ಪ ಅಂತ ಮತ್ತೊಮ್ಮೆ ಮಾತಿನಲ್ಲೇ ನನ್ನ ತಂದೆಯನ್ನ ಇರ್ದಿದ್ದೆ. ಆದ್ರೆ ಮನೆಗೆ ಬಂದೊಡನೆ ನನ್ನ ಸ್ಥಿತಿಯನ್ನ ನೋಡಿಯೇ ಕಂಗಾಲಾಗಿ ಹೋಗಿದ್ದ ನನ್ನ ಅಪ್ಪ ಈಗ ನನ್ನ ಮಾತಿನ ದಾಳಿಯಿಂದ ಮತ್ತಷ್ಟು ಕುಸಿದು ಹೋದಂತಾಗಿದ್ರು. ನನ್ನ ಈ ರೀತಿಯ ಪ್ರಶ್ನೆಯಿಂದ ನಿಂತಲ್ಲೇ ಶಿಲೆಯಾದ ನನ್ನಪ್ಪ ತಲೆ ತಗ್ಗಿಸಿಬಿಟ್ರು. ಅವರು ಒಳಗೊಳಗೆ ಕುಸಿತಾ ಇರೋದು ನನಗೂ ತಿಳಿತಿತ್ತು. ಆದ್ರೂ ನಾನು ಕೂಡ ನನ್ನ ವೇದನೆಯನ್ನ ಹೊರಹಾಕ್ಬೇಕಿತ್ತು ಅಲ್ವಾ? ಹಾಗಾಗಿ ಮಾತಾಡಿ ಅಪ್ಪ, ಯಾಕೆ ಸುಮ್ನಾಗ್ಬಿಟ್ರಿ? ಅವತ್ತು ನಾನು ಈ ಮದ್ವೆ ನನಗೆ ಇಷ್ಟ ಇಲ್ಲ, ನಾನು ಮದ್ವೆ ಆಗೋದಿಲ್ಲ ಅಂದಾಗ ಎಷ್ಟೆಲ್ಲ ಮಾತಾಡಿ ನನ್ನ ಮನಸ್ಸಿಗೆ ನೋವು ಕೊಟ್ಟು ಮಾತಲ್ಲೇ ಇನ್ನಿಲ್ಲದಂತೆ ಇರ್ದು ಈ ಮದ್ವೆಗೆ ಒಪ್ಪಿಸಿದ್ರಲ್ಲ, ಅದರ ಬದಲು ಪ್ರಮೋದಿಂದ ಲಕ್ಷಗಟ್ಟಲೆ ಹಣ ಪಡೆದಿದ್ದೀನಿ, ಅದಕ್ಕೆ ನಿನ್ನನ್ನ ಅವನಿಗೆ ಮಾರ್ತಾ ಇದ್ದೀನಿ ಅನ್ನೋ ಒಂದೇ ಒಂದು ಸತ್ಯವನ್ನ ಹೇಳಿದ್ರು ಸಾಕಿತ್ತು ಎಂದಾಗ್ಲೂ ನನ್ನಪ್ಪ ತುಟಿ ಬಿಚ್ಚಲಿಲ್ಲ. ಜೊತೆಗೆ ತಗ್ಸಿದ ತಲೆಯನ್ನ ಮೇಲೆ ಎತ್ತಲಿಲ್ಲ. ಯಾಕಪ್ಪ ಈಗ ಮಾತು ಬರ್ತಾ ಇಲ್ವಾ? ಅಕ್ಕ ಮತ್ತೆ ಅಣ್ಣನ ಭವಿಷ್ಯಕ್ಕಾಗಿ ನನ್ನನ್ನ ಮಾರಿ ಹಣ ಪಡೆಯುವಾಗ, ಮದ್ವೆ ಹೆಸರಿನಲ್ಲಿ ವ್ಯಾಪಾರ ಮಾಡುವಾಗ ಎಲ್ಲವೂ ಚೆನ್ನಾಗೇ ಇತ್ತಲ್ಲ, ಈಗ ಮಾತಾಡಿ ಅಪ್ಪ. ಅಷ್ಟೇ ಅಲ್ಲ, ಈ ಮನುಷ್ಯನಿಗೆ ಈಗಾಗ್ಲೇ ಮದುವೆ ಆಗಿತ್ತು, ನಾನು ಇವನಿಗೆ ಎರಡನೇ ಹೆಂಡತಿ ಅನ್ನೋ ಸತ್ಯವನ್ನ ಕೂಡ ನನ್ನಿಂದ ಮುಚ್ಚಿಟ್ಬಿಟ್ರಲ್ಲ, ಯಾಕಪ್ಪ ಯಾಕೆ ಹೀಗ್ ಮಾಡಿದ್ದು ನೀವು ಎಂದು ನಾನು ನನ್ನ ಅಪ್ಪನನ್ನ ಪ್ರಶ್ನೆ ಮಾಡುವಾಗ ಮಧ್ಯೆ ಮಾತಾಡಿದ ನನ್ನಣ್ಣ, ಹಾಗಲ್ಲ ನಿವಿ, ಆ ವಿಷಯವನ್ನ ನಿನ್ನಿಂದ ಮುಚ್ಚಿಡ್ಬೇಕು ಅನ್ನೋ ಉದ್ದೇಶ ನಮ್ಗಿರ್ಲಿಲ್ಲ.
ಇವರ ಮೊದಲ ಹೆಂಡತಿ ಮೂರ್ ದಿನ ಮಾತ್ರ ಇವ್ರ ಜೊತೆಗೆ ಇದ್ದಿದ್ದಂತೆ. ಅವಳ ನಡತೆ ಸರಿ ಇರ್ಲಿಲ್ಲ ಅನ್ನೋ ವಿಚಾರ ತಿಳಿದೇ ಇವರು ಮದ್ವೆ ಆಗಿದ್ದಾರೆ. ಆದ್ರೆ ಅವಳು ಮದ್ವೆಗೆ ಮೊದ್ಲೇ ಬೇರೊಬ್ಬನ ಜೊತೆಗೆ ಅನೈತಿಕ ಸಂಬಂಧ ಇಟ್ಕೊಂಡಿದ್ಲಂತೆ. ಅದಕ್ಕೆ ಇವರನ್ನ ಮದ್ವೆ ಆದ ಮೂರೇ ದಿನಕ್ಕೆ ಅವನ ಜೊತೆಗೆ ಓಡ್ ಹೋಗಿದ್ದಾಳೆ. ಅವಳು ಹೋದ ನಂತರ ಏಳು ವರ್ಷದವರೆಗೂ ಇವರು ಮತ್ತೊಂದು ಹೆಣ್ಣನ್ನ ಕಣ್ಣೆತ್ತಿಯೂ ನೋಡಿಲ್ಲ ಅಂತ ಇದ್ದ ನನ್ನ ಅಣ್ಣನ ಮಾತನ್ನ ತಡೆಯುವಂತೆ, ಎಲ್ಲವೂ ಅಂತೆ ಕಂತೆಗಳೇ ಅಷ್ಟೇ ಅಲ್ವಾ? ನೀವ್ ಯಾರಾದ್ರೂ ಆ ಹುಡುಗಿ ಯಾಕೆ ಓಡ್ ಹೋಗಿದ್ದಾಳೆ ಅನ್ನೋದನ್ನ ತಿಳಿಯೋ ಪ್ರಯತ್ನ ಮಾಡಿದೀರಾ? ಇಲ್ಲ ತಾನೇ? ಒಂದು ಹೆಣ್ಣು ಓಡ್ ಹೋದ್ಲು ಅಂದ್ ಮಾತ್ರಕ್ಕೆ ಅವಳ ನಡತೆ ಮೇಲೆ ಯಾಕೆ ಕಳಂಕ ಹಚ್ಚೋ ಪ್ರಯತ್ನ ಮಾಡ್ತೀರಾ? ಮದ್ವೆ ಆದ ಮೂರೇ ದಿನಕ್ಕೆ ಅವಳು ಇವನನ್ನ ಬಿಟ್ಟು ಹೋಗಿದ್ದಾಳೆ ಅಂದ್ರೆ ಇವನು ಇನ್ನೆಷ್ಟ್ರ ಮಟ್ಟಿಗೆ ಅವಳಿಗೆ ಹಿಂಸೆ ಕೊಟ್ಟಿರ್ಬೋದು ಅಂತ ನೀವ್ ಯಾಕೆ ಯೋಚನೆ ಮಾಡ್ಲಿಲ್ಲ? ಹೋಗ್ಲಿ, ನೀವು ಮತ್ತೊಂದು ಹೆಣ್ಣಿನ ಬಗ್ಗೆ ಯೋಚಿಸೋದು ಬೇಡ್ದಿತ್ತು. ಕೊನೆ ಪಕ್ಷ ನನ್ ಬಗ್ಗೆ ಆದ್ರೂ ಯೋಚನೆ ಮಾಡಿ ಈ ವ್ಯಕ್ತಿಗೆ ನನ್ನನ್ನ ಮದ್ವೆ ಮಾಡ್ಕೊಡೋ ಮೊದ್ಲು ಆ ಹುಡ್ಗಿ ಯಾಕೆ ಇವನನ್ನ ಬಿಟ್ಟು ಹೋಗಿರ್ಬೋದು ಅನ್ನೋ ವಿಚಾರ ತಿಳಿಯೋ ಪ್ರಯತ್ನ ಮಾಡಬಹುದಿತ್ತು. ಆದ್ರೆ ನಿಮ್ಗೆ ಅದರ ಅಗತ್ಯವೇ ಇರ್ಲಿಲ್ಲ. ನಿಮ್ಗೆಲ್ಲ ಬೇಕಾಗಿದ್ದಿದ್ದು ದುಡ್ಡು ಅಷ್ಟೇ. ನಿಮ್ ನಿಮ್ಮ ಜೀವನವನ್ನ ಹದ ಮಾಡ್ಕೊಳ್ಳೋಕೆ ಬೇಕಿದ್ದ ಹಣ ಕೊಡೋ ಇವನು ನಿಮ್ಮೆಲ್ಲರ ಪಾಲಿಗೆ ಹೀರೋ ಆಗಿ ಕಂಡಿದ್ದ. ಅದಕ್ಕೆ ಅವನು ಕೊಟ್ಟ ಹಣ ಪಡೆದು ನನ್ನನ್ನ ಮಾರ್ಬಿಟ್ರಿ ಅಲ್ವಾ? ಕಟುಕನಿಗೆ ನಾವೇ ಸಾಕಿದ ಪ್ರಾಣಿಯನ್ನ ಒಪ್ಸೋವಂತೆ ಇವನಿಗೆ ನನ್ನನ್ನ ಒಪ್ಪಿಸ್ಬಿಟ್ರಿ ಅಂತ ನಾನು ಅಳೋವಾಗ ನನ್ನ ಕೈ ಹಿಡಿದು ಕಣ್ಣಿಗೆ ಒತ್ಕೊಂಡ ನನ್ನಪ್ಪ ಕೂಡ ಕಣ್ಣೀರು ಹಾಕ್ಬಿಟ್ರು. ನಾನು ಹುಟ್ಟಾಗಿಂದ ಅದುವರೆಗೂ ನನ್ನಪ್ಪ ಅತ್ತಿದ್ದನ್ನ ನೋಡಿರ್ಲಿಲ್ಲ ನಾನು. ಆ ಕ್ಷಣಕ್ಕೆ ನನ್ನ ಅಪ್ಪನ ಕಣ್ಣೀರು ಕಂಡು ನಾನು ಮಾತಾಡಿದ್ದು ಹೆಚ್ಚಾಯ್ತೇನೋ ಎಂದು ಒಳಗೊಳಗೆ ಮರುಗಿದ್ದೆ ನಾನು. ನನ್ನ ಕೈ ಹಿಡಿದು ಹಣೆಗೆ ಹೊತ್ಕೊಂಡಿದ್ದ ಸ್ಥಿತಿಯಲ್ಲೇ, ಇಲ್ಲ ಮಗಳೇ, ಈ ಅಪ್ಪನನ್ನ ಅಷ್ಟು ನಿಕೃಷ್ಟವಾಗಿ ನೋಡ್ಬೇಡ, ನಾನು ಅಂತಹ ನೀಚ ಕೆಲ್ಸವನ್ನ ಮಾಡ್ಲಿಲ್ಲ ಮಗಳೇ. ಇವನಿಗೆ ಮೊದ್ಲೇ ಮದ್ವೆ ಆಗಿತ್ತು ಅನ್ನೋ ವಿಷಯ ತಿಳಿದು ಸುಮ್ನಾಗಿದ್ದು ನನ್ನ ತಪ್ಪೇ ಇರಬಹುದು. ಆದ್ರೆ ಆ ಹುಡುಗಿಯ ನಡತೆಯೇ ಸರಿ ಇರ್ಲಿಲ್ಲ, ಅದಕ್ಕೆ ಅವಳು ಓಡ್ ಹೋಗಿದ್ದು ಅಂದಾಗ ಇವರೆಲ್ಲರ ಮಾತು ಸತ್ಯವೇನೋ ಅನ್ಕೊಂಡೆ. ಅಲ್ದೆ ಇವರ ಪಕ್ಕದವರು ಕೂಡ ಹುಡುಗನಿಂದ ಯಾವ ರಗಳೆಯೂ ಇಲ್ಲ, ಅವನು ಬಹಳ ಒಳ್ಳೆಯವನು ಅಂದಾಗ ಹುಡುಗಿಯ ನಡತೆಯೇ ಸರಿ ಇಲ್ವೇನೋ ಅನ್ನೋ ತೀರ್ಮಾನಕ್ಕೆ ಬಂದ್ಬಿಟ್ಟೆ. ಹಾಗಾಗಿಯೇ ಇದೇನು ದೊಡ್ಡ ವಿಷಯವಲ್ಲ, ನಿನ್ಗೆ ಹೇಳೋದು ಬೇಡ ಅನ್ಕೊಂಡೆ ಅಷ್ಟೇ. ಅಲ್ದೆ ನೀನು ತಿಳಿದಂತೆ ಇವರಿಂದ ಹಣ ಪಡೆದು ನಾನು ನಿನ್ನನ್ನ ಮದ್ವೆ ಮಾಡ್ಲಿಲ್ಲ. ಮೊದ್ಲು ನಿನ್ನ ಅಕ್ಕನ ಮದ್ವೆಗೆ ಮಧ್ಯಸ್ಥಿಕೆ ವಹಿಸಿದೀನಿ, ನಿನ್ನ ಅಣ್ಣನ ಕೆಲ್ಸದ ಬಗ್ಗೆ ಎಲ್ಲ ಮಾತಾಡಿದೀನಿ ಅಂದ ಪ್ರಮೋದ್ನ ಮಾತನ್ನ ನಂಬಿ ಮದ್ವೆ ತಯಾರಿಗಳೆಲ್ಲ ನಡೆದು ನಾವು ಇನ್ವಿಟೇಷನ್ಗಳನ್ನ ಹಂಚಿದಾಗ ನಿನ್ನ ಅಕ್ಕನ ಗಂಡ ಬಂದು ವರದಕ್ಷಿಣೆ ಬೇಕು ಅಂತ ಹಠ ಹಿಡಿದು ಕುಳಿತ್ಬಿಟ್ಟ. ಆ ಕೊನೆ ಕ್ಷಣದಲ್ಲಿ ವರದಕ್ಷಿಣೆಗೆ ಏನಪ್ಪ ಮಾಡೋದು, ಎಲ್ಲಿಂದ ಅಷ್ಟೊಂದು ಹಣನ ತರೋದು, ಇಲ್ಲಾಂದ್ರೆ ಮದ್ವೆ ನಿಂತ್ ಹೋಗಿ ಮನೆ ಗೌರವ ಮಣ್ಣು ಪಾಲಾಗತ್ತೆ ಎಂದು ನಾವೆಲ್ಲ ಕಣ್ಣೀರು ಹಾಕುವಾಗ ಆಪದ್ ಬಾಂಧವನಂತೆ ಬಂದು ಹಣದ ಸಹಾಯ ಮಾಡಿದ್ದು ಪ್ರಮೋದ್. ಅಷ್ಟೇ ಅಲ್ಲ, ನಿನ್ನ ಅಣ್ಣನ ಕೆಲ್ಸದ ಕಥೆಯು ಅದೇ ರೀತಿ ಆಗಿದ್ದು ಮಗಳೇ. ಇನ್ನೇನು ಕೆಲ್ಸದ ಆರ್ಡರ್ ನಿನ್ನ ಅಣ್ಣನ ಕೈಗೆ ಕೊಡ್ಬೇಕು ಅನ್ನೋ ಸಮಯಕ್ಕೆ ಸರಿಯಾಗಿ ಲಂಚದ ಬೇಡಿಕೆ ಇಟ್ಟಿದ್ದ ಆ ಅಧಿಕಾರಿ ಕೈಯಲ್ಲಿ ಇರೋ ಆರ್ಡರ್ ಬೇಕು ಅಂದ್ರೆ ಕೇಳ್ದಷ್ಟು ದುಡ್ಡು ಕೊಡು, ಇಲ್ಲಾಂದ್ರೆ ಕೆಲ್ಸವನ್ನ ಬೇರೆಯವರಿಗೆ ಕೊಡ್ತೀನಿ ಅಂದಾಗ ಕೂಡ ನಮ್ಗೆ ಆಪದ್ ಬಾಂಧವನಂತೆ ಬಂದು ಸಹಾಯ ಮಾಡಿದ್ದು ಇದೇ ಪ್ರಮೋದ್ ಮಗಳೇ. ಆಗೆಲ್ಲ ಇವನು ನಮ್ಗೆ ಸಹಾಯವನ್ನೇ ಮಾಡ್ತಾ ಇದ್ದಾನೆ ಅನ್ಕೊಂಡೆ ಹೊರತು ವಧು ದಕ್ಷಿಣೆ ಕೊಡ್ತಿದ್ದಾನೆ ಅಂದ್ಕೊಳ್ಳಿಲ್ಲ. ಆದ್ರೆ ನಿನ್ನ ಅಕ್ಕನ ಮದುವೆ ಸಂಪನ್ನವಾದ್ಮೇಲೆ ನಾನು ನೀವು ಕೊಟ್ಟಿರೋ ಹಣವನ್ನ ಒಂದೆರಡು ವರ್ಷದಲ್ಲಿ ಹಿಂತಿರುಗಿ ಕೊಡ್ತೀನಿ ಅಂದಾಗ ಅದನ್ನ ನನ್ನ ಕಡೆಯಿಂದ ವಧು ದಕ್ಷಿಣೆ ಅಂದ್ಕೊಳ್ಳಿ ಮಾವ, ಆ ಹಣವನ್ನ ನೀವು ನನ್ಗೆ ಹಿಂತಿರುಗಿಸಿ ಕೊಡೋದು ಬೇಡ ಅಂದ ಪ್ರಮೋದ್. ಅಷ್ಟೇ ಹೊರತು ನಾನು ಬಾಯಿ ಬಿಟ್ಟು ಅವನಲ್ಲಿ ವಧು ದಕ್ಷಿಣೆ ಕೇಳಿಲ್ಲ ಮಗಳೇ. ವರದಕ್ಷಿಣೆ ಕೇಳೋನು ಭಿಕ್ಷುಕನಾದ್ರೆ ವಧು ದಕ್ಷಿಣೆ ಪಡೆದು ಮಗಳನ್ನ ಮದ್ವೆ ಮಾಡೋನು ತಲೆ ಹಿಡ್ಕ ಅನ್ನೋ ನಿಲುವು ನನ್ನದು. ಅಂತಹ ನಿಲುವನ್ನ ಹೊಂದಿರೋ ನಾನೇ ಆ ತಪ್ಪು ಮಾಡೋಕೆ ಸಾಧ್ಯವಾ ಎಂದು ನನ್ನಪ್ಪ ಒಂದೇ ಸಮನೆ ಕಣ್ಣೀರು ಹಾಕ್ತಾ ಇದ್ರು. ಅವರ ಆ ಕಣ್ಣೀರನ್ನ ಕಂಡ ನಾನು ಸಂಪೂರ್ಣವಾಗಿ ಕರಗಿ ಹೋದೆ. ಇನ್ನೇನು ಉಳ್ದಿರ್ಲಿಲ್ಲ ನನ್ನಲ್ಲಿ. ಅಪ್ಪ ಏನ್ ಹೇಳ್ತಾರೆ ಹಾಗೆ ಮಾಡೋದು ಅನ್ಕೊಂಡು ಅವರ ಮಾತಿಗೆ ಕಾಯ್ತಾ ಕುಳಿತಾಗ ಎಲ್ಲರ ಮೌನವನ್ನ ಭೇದಿಸಿ ಮಾತಾಡಿದ ಪ್ರಮೋದ್ನ ಅಪ್ಪ ಗಂಗಾಧರ್, ಆಗಿದ್ದು ಆಗ್ ಹೋಯ್ತು, ಈಗ ಅದ್ರ ಬಗ್ಗೆ ಎಲ್ಲ ಯೋಚಿಸಿ ಫಲ ಇಲ್ಲ, ಮುಂದೆ ಆಗ್ಬೇಕಾದ ಕಾರ್ಯಗಳ ಕಡೆ ಗಮನ ಕೊಡಿ ರಾಯ್ರೆ. ನೀವು ನಿಮ್ ಮಗಳಿಗೆ ಗಂಡನೊಂದಿಗೆ ಹೊಂದ್ಕೊಂಡು ಹೋಗೋ ಬುದ್ಧಿ ಹೇಳಿ, ಹಾಗೆ ನಾವು ನಮ್ಮ ಮಗನಿಗೆ ಹೆಂಡ್ತಿನ ಒಳ್ಳೆ ರೀತಿಲಿ ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ಬುದ್ಧಿ ಹೇಳ್ತೀವಿ. ಏನೋ ಹುಡುಗ್ ಬುದ್ಧಿ, ಅದಕ್ಕೆ ಇಬ್ರು ಹೀಗೆಲ್ಲ ಆಡಿದಾರೆ ಅಂದಾಗ ನನ್ನಪ್ಪ, ಬೇಡ ರಾಯ್ರೆ, ಮದ್ವೆ ಆದ ಒಂದು ವಾರದಲ್ಲಿ ನನ್ನ ಮಗಳು ಈ ರೀತಿ ಆಗಿದ್ದಾಳೆ ಅನ್ನೋದನ್ನ ನೋಡಿ ನನ್ಗೆ ಸಹಿಸೋಕೆ ಆಗ್ತಿಲ್ಲ. ನಾನು ಬಡವನೇ ಆದ್ರೂ ನನ್ನ ಮನೆಯಲ್ಲಿ ನನ್ನ ಮಗಳನ್ನ ರಾಜ್ಕುಮಾರಿ ಹಾಗೆ ಸಾಕಿದ್ದೆ. ಹಾಗಾಗಿ ನಾನು ನನ್ನ ಮಗಳನ್ನ ಈ ಕೂಡ್ಲೆ ಕರ್ಕೊಂಡು ಹೋಗ್ತೀನಿ, ನೀವು ನಿಮ್ಮ ಮಗನಿಗೆ ಮತ್ತೊಂದು ಮದುವೆ ಮಾಡಿ ಅಂತ ತುಸು ಒರಟಾಗಿ ಹೇಳಿದ್ರೆ ನನ್ನ ಅಪ್ಪನ ಎದುರು ನಿಂತ ಪ್ರಮೋದ್, ಅವಳು ನನ್ನ ಹೆಂಡ್ತಿ, ಅವಳನ್ನ ಎಲ್ಲಿ ಕರ್ಕೊಂಡು ಹೋಗೋದು? ಆ ರೀತಿ ಹೋಗೋದೆ ಆದ್ರೂ ಮೊದ್ಲು ನಾನು ನಿಮ್ಗೆ ಕೊಟ್ಟಿರೋ ಹಣವನ್ನೆಲ್ಲ ಬಡ್ಡಿ ಸಮೇತ ವಾಪಸ್ ಕೊಟ್ಟು ಹೋಗ್ಬೇಕು. ನಾನೇನು ಪುಕ್ಸಟ್ಟೆ ಹಣ ಕೊಟ್ಟಿಲ್ಲ, ಆ ರೀತಿ ಕೊಡೋದಕ್ಕೆ ದುಡ್ಡಿನ ಗಿಡ ನೆಟ್ಟಿಲ್ಲ ಅಂತ ಒರಟಾಗಿ ಹೇಳಿದ್ದ. ಅದೊಂದು ಮಾತಿಗೆ ನನ್ನ ಅಪ್ಪ, ಅಮ್ಮ, ಅಣ್ಣ, ಅಜ್ಜಿ ಎಲ್ರೂ ಬಾಯಿ ಮುಚ್ಕೊಂಡ್ರು. ಮತ್ತೆ ಮಾತಾಡೋ ಪ್ರಮೋದ್ನ ಅಪ್ಪ, ಪ್ರಮೋದ್ ಬಾಯಿ ಮುಚ್ಕೊಂಡು ನಿಂತ್ಕೋ, ದೊಡ್ಡವ್ರ ಹತ್ರ ಹೇಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ವಾ ನಿನಗೆ? ಈ ರೀತಿ ಜೀವನ ಮಾಡೋದಕ್ಕ ನೀನು ಎರಡು ವರ್ಷ ಆ ಹುಡ್ಗಿಯ ಹಿಂದೆ ಅಲ್ದು ಮದ್ವೆ ಆಗಿದ್ದು. ಆಗೆಲ್ಲ ಅವಳೇ ಬೇಕು ಅಂತ ಹಠ ಮಾಡ್ತಾ ಇದ್ದ ನೀನು ಈಗ್ಯಾಕೆ ಈ ರೀತಿ ಅವಳಿಗೆ ಶಿಕ್ಷೆ ಕೊಟ್ಟಿದೀಯಾ? ನಿನ್ನ ಆಸೆ ತುಡಿತಗಳು ಏನೇ ಇದ್ರೂ ಎಲ್ಲವೂ ಮಿತಿಯಲ್ಲಿರ್ಬೇಕು. ಆ ರೀತಿ ಹೆಣ್ಮಕ್ಳಿಗೆ ನೋವು ಕೊಡಬಾರ್ದು ಅಂತ ಗದ್ರಿ ಅವನನ್ನ ರೂಮಿಗೆ ಕರ್ಕೊಂಡು ಹೋದ್ರು. ಅವನ ಜೊತೆಯೇ ಅವನ ಅಮ್ಮ ಕೂಡ ಹೋಗಿದ್ರು. ಹತ್ತರಿಂದ ಹದಿನೈದು ನಿಮಿಷ ಏನೇನೋ ಮಾತಾಡಿದ್ರು ಯಾರಿಗೂ ಗೊತ್ತಿಲ್ಲ. ಆದ್ರೆ ಆಚೆಗೆ ಬಂದ ಪ್ರಮೋದ್ ತನ್ನ ತಂದೆ ಕೈ ಹಿಡಿದು, ಮಾವ ತಪ್ಪಾಯ್ತು, ಕ್ಷಮಿಸ್ಬಿಡಿ, ನಾನು ನಿಮ್ ಜೊತೆಗೆ ಅಷ್ಟೆಲ್ಲ ಒರಟಾಗಿ ಮಾತಾಡಬಾರ್ದಿತ್ತು, ಇನ್ಮೇಲೆ ನಿಮ್ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ತೀನಿ. ಮೊದಲ ಹೆಂಡತಿ ನನ್ಗೆ ಮೋಸ ಮಾಡಿ ಓಡ್ ಹೋದ್ಲು ಅನ್ನೋ ಕೋಪ ನನ್ನಲ್ಲಿತ್ತು. ಇವಳು ಸಹ ಹಾಗೆ ಮಾಡ್ಬಿಟ್ರೆ ಅನ್ನೋ ಭಯಕ್ಕೆ ಇವಳ ಜೊತೆ ಈ ರೀತಿ ನಡ್ಕೊಳ್ತಾ ಇದ್ದೆ. ಆದ್ರೆ ಇನ್ಮೇಲೆ ಆ ರೀತಿ ಮಾಡಲ್ಲ, ನನ್ನ ಹೆಂಡತಿಯನ್ನ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಮೃದುವಾಗಿ ಹೇಳ್ದವನು ನಂತರ ನನ್ನತ್ತ ತಿರುಗಿ ಕ್ಷಮೆಯನ್ನು ಸಹ ಕೇಳಿದ್ದ. ಇದೊಂದು ಬಾರಿ ನನ್ನನ್ನ ಕ್ಷಮಿಸ್ಬಿಡು ಧನು, ಇನ್ಮೇಲೆ ನಿನ್ಗೆ ಈ ರೀತಿ ಕಷ್ಟವನ್ನ ಕೊಡೋದಿಲ್ಲ, ನಿನ್ನನ್ನ ಚೆನ್ನಾಗೆ ನೋಡ್ಕೊಳ್ತೀನಿ ಅಂತ. ಆದ್ರೆ ನಾನಂತೂ ಅವನಿಗೆ ಏನೊಂದು ಉತ್ತರಿಸ್ಲಿಲ್ಲವಾದ್ರೂ ಅವನ ತಂದೆ ತಾಯಿ ನನ್ನ ಮನೆಯವರನ್ನ ನಯವಾದ ಮಾತುಗಳಿಂದ ಒಪ್ಸಿ ಬಳಿಕ ನನ್ನ ತಂದೆ ತಾಯಿ, ದುಡ್ಕಿ ಜೀವನವನ್ನ ಹಾಳ್ ಮಾಡ್ಕೋಬೇಡ ಮಗ್ಳೇ, ಪ್ರಮೋದ್ ಮೊದ್ಮೊದ್ಲು ಈ ರೀತಿ ಆಡ್ತಿರ್ಬಹುದು, ಆದ್ರೆ ಅವನ ತಪ್ಪಿನ ಅರಿವು ಅವನಿಗಾಗಿದೆ, ಇನ್ ಮುಂದೆ ನಿನ್ನನ್ನ ಚೆನ್ನಾಗಿ ನೋಡ್ಕೊಳ್ತಾನೆ ಅಂತೆಲ್ಲ ಭರವಸೆ ಕೊಟ್ಟು ಕೊನೆಗೂ ನಾನು ನಮ್ಮಿಬ್ರ ಜೀವನಕ್ಕೆ ಮತ್ತೊಂದು ಅವಕಾಶ ಕೊಡುವಂತೆ ಅದಕ್ಕೆ ನಾನು ಒಪ್ಪುವಂತೆ ಮಾಡಿದ್ರು. ಅಂದು ರಾತ್ರಿ ಎಲ್ರೂ ಅಲ್ಲಿಯೇ ಊಟ ಮಾಡಿ ಅಲ್ಲಿಯೇ ಉಳಿಯುವ ಮಾತಾದಾಗ ನನ್ನಪ್ಪ, ಅಣ್ಣ, ಅವನ ಅಪ್ಪ ಮತ್ತೆ ತಮ್ಮ ನಾಲ್ಕು ಜನಕ್ಕೂ ಮತ್ತೊಂದು ಬೆಡ್ರೂಮಲ್ಲಿ ಅವನೇ ವ್ಯವಸ್ಥೆ ಮಾಡಿದ್ದ. ಹಾಗೆ ಹಾಲ್ನಲ್ಲಿ ನಾನು, ಅಮ್ಮ, ಅಜ್ಜಿ, ಅವನಮ್ಮ ಮತ್ತೆ ತಮ್ಮನ ಹೆಂಡತಿ ಐದು ಜನ ಮಲಗೋ ವ್ಯವಸ್ಥೆ ಆಗಿತ್ತು. ಗಂಟೆಗಳ ಹಿಂದಷ್ಟೇ ನಡೆದ ರಗಳೆಗಳನ್ನೆಲ್ಲ ಮರೆತು ನನ್ನ ಅಮ್ಮ ಮತ್ತೆ ಅವನಮ್ಮ ಎಲ್ಲ ಸೇರಿ ಅಡ್ಗೆ ಮಾಡಿದ್ರು. ಅವನ ಅಮ್ಮನಂತೂ ನನ್ನನ್ನ ಬಹಳವೇ ಮುದ್ದಾಗಿ ಕಾಳಜಿಯಿಂದ ಮಾತಾಡಿಸ್ತಾ, ಇನ್ ಮುಂದೆ ಗಂಡ ಹೆಂಡತಿ ನೀವಿಬ್ರು ಎಲ್ಲವನ್ನ ಅನುಸರಿಸ್ಕೊಂಡು ಹೋಗ್ಬೇಕು, ಸಣ್ಣ ಪುಟ್ಟ ವಿಷಯಗಳನ್ನ ಹೆತ್ತವರಿಗೆ ಹೇಳ್ಬಾರ್ದು, ಅದ್ರಲ್ಲೂ ಹೆಣ್ಮಕ್ಳು ಈ ರೀತಿ ಎಲ್ಲವನ್ನ ಹೇಳ್ತಾ ಕಣ್ಣೀರು ಹಾಕ್ತಾ ಇದ್ರೆ ಅವರ ಹೆತ್ತವರಿಗೆ ಸಂಕಟ ಆಗತ್ತೆ ಅಂತೆಲ್ಲ ಹೇಳ್ತಾ ಇದ್ರು. ಆದ್ರೆ ನನ್ನ ದೃಷ್ಟಿ ಮಾತ್ರ ಮೌನವಾಗಿಯೇ ಕಣ್ಣೀರು ಹಾಕ್ತಾ ಇದ್ದ ನನ್ನ ಅಪ್ಪನ ಮೇಲೆಯೇ ಇತ್ತು. ಒಂದು ಹೆಣ್ಣಿನ ದಾಂಪತ್ಯ ಮುರಿದು ಬಿದ್ದಾಗ ತಾಯಿಗಿಂತ ಒಬ್ಬ ತಂದೆ ಹೆಚ್ಚಾಗಿ ನೋವನುಭವಿಸ್ತಾನೆ ಅನ್ನೋದು ನನ್ನ ವಿಷಯದಲ್ಲಿ ಸತ್ಯವಾಗಿತ್ತು. ಯಾಕಂದ್ರೆ ನನ್ನ ಮದ್ವೆಗೆ ಮತ್ತೊಂದು ಅವಕಾಶ ಕೊಡು ಅಂತ ನನ್ನ ಅಮ್ಮನೇ ಹೆಚ್ಚಾಗಿ ನನ್ನ ಮನವೊಲಿಸೋ ಪ್ರಯತ್ನ ಮಾಡಿದ್ದೇ ಹೊರತು ನನ್ನಪ್ಪ ಅದಾಗ್ಲೇ ನನ್ನ ದಾಂಪತ್ಯ ಸೋತ್ ಹೋಯ್ತು ಅನ್ನೋ ನಿಲುವಿಗೆ ಬಂದು ಬಿಟ್ಟಿದ್ರು. ಅವರ ವೇದನೆ ತುಂಬಿದ ಮುಖದಲ್ಲಿದ್ದ ದುಃಖ ಆಗಾಗ ನನಗೆ ಕಾಣಿಸ್ತಾ ಇತ್ತು. ಆ ಕ್ಷಣವೇ ನಿರ್ಧಾರ ಮಾಡ್ಬಿಟ್ಟೆ, ಇನ್ನು ಮುಂದಿನ ಜೀವನ ನನಗೆ ಬಿಟ್ಟಿದ್ದು. ಇನ್ನೇನೇ ಆದ್ರೂ ಸರಿಯೇ, ನನ್ನ ನೋವನ್ನ ನನ್ನ ಅಪ್ಪನ ಬಳಿ ಹೇಳ್ಬಾರ್ದು ಅಂತ. ಹಾಗೆ ಎಲ್ಲರ ಊಟವೂ ಆಯ್ತು. ನಾನು ಮತ್ತೆ ಕೀರ್ತನ ಸೇರಿ ಎಲ್ಲಾ ಪಾತ್ರೆನ ತೊಳೆದು ಇಟ್ವಿ. ನಂತರ ಗಂಡಸರಿಗೆಲ್ರಿಗೂ ಅವನೇ ಮಲಗೋ ವ್ಯವಸ್ಥೆ ಮಾಡ್ಕೊಟ್ಟ. ನಾನು ಹಾಲ್ನಲ್ಲಿ ಚಾಪೆ ಹಾಸಿ ಎಲ್ರಿಗೂ ಮಲಗೋ ವ್ಯವಸ್ಥೆ ಮಾಡಿದ್ದೆ. ಎಲ್ರೂ ನಿದ್ರೆಗೆ ಜಾರೋ ಹೊತ್ತಲ್ಲಿ ನಮ್ಮ ರೂಮ್ನಲ್ಲಿ ಒಬ್ನೇ ಇದ್ದ ಪ್ರಮೋದ್ ಬಾಗಿಲ ಬಳಿ ನಿಂತು, ಧನು, ಒಂದ್ ಲೋಟ ಹಾಲ್ ತಂದು ಕೊಡ್ತೀಯಾ? ನನ್ಗೆ ಯಾವಾಗ್ಲೂ ಹಾಲ್ ಕುಡಿಯೋ ಅಭ್ಯಾಸ ಇದೆ ಅಂತ ನಿನ್ಗೆ ಗೊತ್ತಿದ್ಯಲ್ಲ ಎಂದು ಬಹಳ ಮೃದುವಾಗಿ ನುಡಿದಾಗ ಎಲ್ಲರೆದುರು ಈಗಾಗ್ಲೇ ಮದುವೆಗೆ ಮತ್ತೊಂದು ಅವಕಾಶ ಕೊಡೋಕೆ ಒಪ್ಪಿದ್ರಿಂದ ಸರಿ ಅಂತ ಅವನಿಗೆ ಹಾಲು ಬಿಸಿ ಮಾಡ್ಕೊಂಡು ಹೋದೆ. ಹಾಗೆ ಹಾಲ್ ತೆಗೆದ್ಕೊಂಡು ಹೋಗಿ ತಗೊಳ್ಳಿ ಅಂತ ಅವನೆದುರು ಹಾಲಿನ ಲೋಟ ಚಾಚಿ ಅವನು ಹಾಲನ್ನ ಪಡೆದಾಗ ನಾನು ಹಿಂತಿರುಗಿದ ಕೂಡ್ಲೆ ಥಟ್ಟನೆ ನನ್ನ ಕೈ ಹಿಡ್ದವನು ನಾನು ಬಾಯಿ ತೆರೆಯೋ ಮೊದ್ಲೇ ರೂಮಿನ ಬಾಗ್ಲನ್ನ ಮೃದುವಾಗಿ ತಳ್ಳಿ ನನ್ನನ್ನ ಮೃದುವಾಗಿ ಮುದ್ದಾಡೋಕೆ ಆರಂಭಿಸಿದ್ದ. ಇದ್ ಎಂತ ಹುಚ್ಚು ಇವನಿಗೆ, ಮನೆ ತುಂಬಾ ಅಷ್ಟೆಲ್ಲ ಜನ ಇದ್ದಾರೆ, ಇವನ್ ನೋಡಿದ್ರೆ ಹೀಗಾಡ್ತಿದ್ದಾನಲ್ಲ ಅನ್ಕೊಂಡ ನಾನು ಸಣ್ಣ ದನಿಯಲ್ಲಿ ಇದ್ ಏನ್ ಮಾಡ್ತಾ ಇದ್ದೀರಾ, ಬಿಡಿ ನನ್ನನ್ನ ಅಂತ ಹೇಳಿದ್ರೆ, ಆಗಲ್ಲ ಧನು, ನಿನ್ನಿಂದ ದೂರ ಇರೋದಕ್ಕೆ ನನ್ನಿಂದ ಸಾಧ್ಯವೇ ಇಲ್ಲ ಎಂದು ತಾನು ಪಿಸು ನುಡಿತಾ ನನ್ನನ್ನ ಆಕ್ರಮಿಸೋಕೆ ಆರಂಭಿಸಿಬಿಟ್ಟಿದ್ದ. ಆದ್ರೆ ಒಂದು ವ್ಯತ್ಯಾಸ ಏನಪ್ಪಾ ಅಂದ್ರೆ, ಇದುವರೆಗೂ ಅವನ ನಡೆಯಲ್ಲಿದ್ದ ಒರಟುತನ ಆಗ ಇರ್ಲಿಲ್ಲ. ಬಹುಶಃ ಹೊರಗೆ ಇರೋರಿಗೆ ತಿಳಿಬಾರ್ದಲ್ವಾ ಅನ್ನೋ ಕಾರಣಕ್ಕೆ ಮೃದುವಾಗಿ ನನ್ನನ್ನ ಮುದ್ದಾಡೋಕೆ ನೋಡಿದ್ದ. ಆದ್ರೆ ಅವನ ಆ ಪರಿಯ ಕಾಮಾಸಕ್ತಿ ಕಂಡು ನನಗೆ ಅಸಹ್ಯ ಅನ್ಸಿತ್ತು. ಇವನೇನು ಮನುಷ್ಯನೇ ಅಲ್ವಾ? ಮಧ್ಯಾಹ್ನ ತಾನೇ ನನ್ನನ್ನ ಇನ್ನಿಲ್ಲದಂತೆ ಕಾಡಿ ವಿಕೃತವಾಗಿ ಅನುಭವಿಸಿ ಹೋಗಿದ್ದ. ಈಗ ನೋಡಿದ್ರೆ ಮತ್ತೆ ಈ ರೀತಿ ಆಡ್ತಾ ಇದ್ದಾನಲ್ಲ ಅನ್ಕೊಂಡ್ರು ಈಗ ನನ್ನನ್ನ ಬಿಡು ಅಂತ ಕಿರ್ಚಿದ್ರೆ ನಾನೇ ಅವನಿಗೆ ಹೊಂದ್ಕೊಳ್ತಾ ಇಲ್ಲ ಅಂತ ಅವನೇ ನನ್ ಮೇಲೆ ಮಾಡಿದ ಆಪಾದನೆ ನಿಜವಾಗಿ ಬಿಡೋದು ಅಂತ ತುಟಿ ಕಚ್ಚಿ ಸಹಿಸ್ಕೊಂಡೆ. ಆದ್ರೆ ಈ ಬಾರಿ ಅವನು ನನಗೆ ನೋವು ಮಾಡ್ಲಿಲ್ಲ, ಬದಲಾಗಿ ಮೃದುವಾಗಿಯೇ ನನ್ನಲ್ಲಿ ಒಂದಾಗಿದ್ದ. ಅವನ ಬದಲಾದ ನಡವಳಿಕೆ ಕಂಡು ಬಹುಶಃ ಇನ್ಮುಂದೆ ಇವನು ಈ ರೀತಿ ಬದಲಾಗಬಹುದೇನೋ ಅನ್ನೋ ಸಣ್ಣ ಆಶಾ ಕಿರಣ ಮೂಡಿತ್ತು ನನ್ನಲ್ಲಿ. ಹಾಲು ಕೊಡೋಕೆ ಹೋದ ನಾನು ಎಷ್ಟೋ ಹೊತ್ತಿನ ನಂತರ ಹೊರಗಡೆ ಬಂದಾಗ ಅವರೆಲ್ರಿಗೂ ನಮ್ಮ ನಡುವೆ ನಡೆದದ್ದು ಏನಿರಬಹುದು ಅಂತ ತಿಳಿದಿದ್ರು ಯಾರೊಬ್ರು ಏನು ಪ್ರಶ್ನಿಸ್ಲಿಲ್ಲ. ಕತೆ ಮುಂದುವರಿಯುತ್ತೆ. ಮತ್ತೆ ಇನ್ನು ಕತೆ ಎಷ್ಟಿದೆ ಅಂತ ಒಬ್ರು ಕಮೆಂಟ್ ಮಾಡಿದ್ರು. ಕತೆ ಇನ್ನು ಅರ್ಧದಷ್ಟು ಮಾತ್ರ ಮುಗ್ದಿದೆ, ಇನ್ನೂ ತುಂಬಾನೇ ಇದೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ.